ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಯಾರು? ಶ್ರೀಕೃಷ್ಣ ದೇವರಾಯ. ಇಡೀ ಭಾರತದ ಪ್ರತಿ ಒಂದು ಮಗುವಿನ ಪಠ್ಯ ಪುಸ್ತಕದಲ್ಲಿ ಇರಬೇಕಾದಂತ ಕತೆ ಶ್ರೀಕೃಷ್ಣ ದೇವರಾಯನ ಕತೆ ಅದು. ಆಳಿದ್ದು ಕೇವಲ ಇಪ್ಪತ್ತು ವರ್ಷ, ಇಪ್ಪತ್ತೇ ವರ್ಷ ಆಳಿರೋದು. ಆದ್ರೆ ಇವತ್ತಿಗೆ ಐದು ಶತಮಾನ ಆಯ್ತು. ಇವತ್ತಿಗೂ ನೀವು ಜಗತ್ತಿನಲ್ಲಿ ರೋಮ್ ಸಾಮ್ರಾಜ್ಯಕ್ಕೆ ಸರಿಸಾಟಿಯಾದಂತ ಒಂದು ಶ್ರೀಮಂತ ನಗರ ಎಲ್ಲಿತ್ತು ಅಂತ ಕೇಳಿದ್ರೆ ಕೈ ತೋರಿಸಬೇಕು ಕರ್ನಾಟಕದ ಕಡೆಗೆ. ವಿಜಯನಗರ ಸಾಮ್ರಾಜ್ಯ, ಮೂರು ಕಡಲ ಒಡೆಯ, ಯವನ ರಾಜ್ಯ ಸಂಸ್ಥಾಪನಾಚಾರ್ಯ ಶ್ರೀಕೃಷ್ಣ ದೇವರಾಯ ಅಂತ ಅವನಿಗೆ ಬಿರುದನ್ನು ಕೊಟ್ಟರು. ಶ್ರೀಕೃಷ್ಣ ದೇವರಾಯ ಮೂರು ಆ, ಕಡಲಿನ ಒಡೆಯ. ನೀವು ಯೋಚನೆ ಮಾಡಿ, ಹದಿನೈದನೇ ಶತಮಾನದಲ್ಲಿ ನಮ್ಮ ಇಡೀ ಭಾರತಕ್ಕೆ ಸಮುದ್ರ ಮಾರ್ಗದಿಂದ ವ್ಯಾಪಾರ ಆರಂಭ ಆಗಿರೋದು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ. ಆ ವೇಳೆ ಮೂರು ಸಮುದ್ರದ ಮೂರು ಸಮುದ್ರದ ಮೂರು ತೀರಗಳು ಕೂಡ ಒಂದು ರಾಜ್ಯದ ಕೈಯಲ್ಲಿತ್ತು. ಯಾರು? ಶ್ರೀಕೃಷ್ಣ ದೇವರಾಯನ ಕೈಯಲ್ಲಿ. ಡೊಮಿಂಗೋ ಫಯಾಜ್ ಅಂತ ಇದ್ರು, ಅಬ್ದುಲ್ ರಶೀದ್, ಇವರೆಲ್ಲ ತಮ್ಮ ಪ್ರವಾಸಿ ಕಥನದಲ್ಲಿ ಅದನ್ನು ಬರೆದಿದ್ದಾರೆ. ಮುಸ್ಲಿಂ ದೊರೆಗಳಿದ್ರಲ್ಲ, ವಿಜಯನಗರದ ವಿರುದ್ಧ ಕತ್ತಿ ಮಸೀತ ಇದ್ದಂತ ಕೆಲವು ಮುಸ್ಲಿಂ ದೊರೆಗಳಿದ್ರು, ಐದಾರು ದೊರೆಗಳಿದ್ರು. ಬಹಮನಿದ ಆದಿಲ್ ಶಾಹಿಗಳಿದ್ರು, ನಿಜಾಂ ಶಾಹಿಗಳಿದ್ರು, ಇಮಾಮ್ ಶಾಹಿಗಳು, ಕುತುಬ್ ಶಾಹಿಗಳು, ಬರೀದ್ ಶಾಹಿಗಳು, ಇವರೆಲ್ಲ ಇದ್ರಲ್ಲ. ಇವರ ಪ್ರತಿನಿಧಿಗಳಿಗೆ ಕೃಷ್ಣದೇವರಾಯನನ್ನು ಭೇಟಿ ಮಾಡಬೇಕಿದ್ರೆ ಸಮಯ ಯಾವುದು? ಕುದುರೆಯಲ್ಲಿ ಓಟ ಮಾಡ್ತಾರಲ್ಲ ಆ ಸಮಯದಲ್ಲಿ. ಕುದುರೆ ಓಟ ಮಾಡ್ಬೇಕಿದ್ರೆ ಇವ ಹಿಂದಿಂದ ಓಡ್ಬೇಕು, ಅದ್ರ ಹಿಂದೆ ಅವ್ರು ಸುತ್ತು ಬರ್ಬೇಕಿದ್ರೆ, ಮೈದಾನದಲ್ಲಿ ಸುತ್ತು ಬರ್ಬೇಕಿದ್ರೆ ಅವ್ರ ಹಿಂದೆ ಇವನು ಓಡ್ಬೇಕು, ರಾಜಪ್ರತಿನಿಧಿ. ಅಷ್ಟು ಹೀನಾಯವಾಗಿ ಅವ್ರು ನಡೆಸ್ಕೊಳ್ತಾರೆ. ನಿಮ್ ಯೋಗ್ಯತೆ ಏನು ಅಂತ ತೋರಿಸ್ಕೊಟ್ಟಿದ್ದ ಕೃಷ್ಣದೇವರಾಯ. ಬೇರೆ ಎಲ್ಲರ ಜೊತೆ ಕೂತು ಮಾತುಕತೆ ಆದ್ರೆ ಇವ್ರನ್ನ ಓಡಿಸ್ತಾ ಓಡಿಸ್ತಾ ಮಾತಾಡ್ತಿದ್ದ ಇವ್ರನ್ನ. ಆ ಕುದುರೆ ಹಿಂದೆ ಇವ್ರು ಓಡೋರು. ಇದು ಶ್ರೀಕೃಷ್ಣ ದೇವರಾಯನ ಗತ್ತು, ಕೃಷ್ಣದೇವರಾಯನ ತಾಕತ್ತು.